ಬೆಂಗಳೂರಿನಲ್ಲಿ ನನ್ನಂತ ಎರಡು ಸಾರಿ ಎಮ್ ಎಲ್ ಎ ಆಗಿ ಗೆದ್ದು ಒಂದೆರಡು ಸರಿ ಗೆದ್ದು ಸೋತಿರ್ತಕ್ಕಂಥನಿಗೆ ಫಾರ್ಟಿ ಸಿಕ್ಸ್ಟಿ ಮನೆ ಇಲ್ಲ ಇವರು ಒಂದು ಎಕರೆ ಮನೆ ಕಟ್ಟಿರ್ತಾರೆ ನಮ್ಮ ಮಾನ್ಯತಾ ಟೆಕ್ ಪಾರ್ಕ್ ಹತ್ರ ನಾಗಾವರ ಸರ್ವೆ ನಂಬರ್ನಲ್ಲಿ ಅದು ಜಾಗ ಯಾರದು ವಯಾಲಿಕ ಹೌಸ್ ಹೌಸ್ ಬಿಲ್ಡಿಂಗ್ ಕೋಪರೇಟಿವ್ ಸೊಸೈಟಿ ಅದು ಜನಗಳಿಗೆ ಅಲರ್ಟ್ ಆಗಿದೆ ಕೇಸ್ ನಡೀತಾ ಇದೆ ಯಾರನ್ನ ಹತ್ರಕ್ಕೆ ಬಿಡದಂಗೆ ದುಂಡಾವರ್ತಿನಲ್ಲಿ ಇವತ್ತು ಪೊಸಿಷನ್ ತಗೊಂಡು ಕೆಲಸ ಮಾಡಿದೆ ಇದು ಅಧಿಕಾರದ ದುರುಪಯೋಗ ಅಲ್ವಾ ರಾಚೇನಹಳ್ಳಿಲಿ ರಾಚೇನಹಳ್ಳಿನಲ್ಲಿ ಸುಮಾರು ಎಂಟು ಎಕರೆ ಎಬಿಸು ಇ ಬಿ ಐ ಎಸ್ ಯು ಕಮ್ಯುನಿಟಿ ಸೆಂಟರ್ ಅಂತ ಇದೆ ಇವರು ಇವರು ಕುಟುಂಬದವರು ಓನರು ಎಂಟು ಎಕರೆ ಇವತ್ತು ಅಲ್ಲಿ ನಾಗಾವರದಲ್ಲಿ ನೀವು ಒಂದು ಎಕರೆ ಎಷ್ಟು ಬೆಲೆ ಗೊತ್ತಾ ನೂರ ನೂರೈವತ್ತು ಕೋಟಿ ರಾಜೇನಹಳ್ಳಿ ಹೆಗಡೆ ನಗರದಲ್ಲಿ ಬೆಲೆ ಎಷ್ಟು ಗೊತ್ತ ಒಂದು ಎಕರೆ ನೂರಿಂದ ನೂರಿಪ್ಪತ್ತೈದು ಕೋಟಿ ಎಂಟು ಎಕರೆ ಇದೆ ಇವರ ಶ್ರೀಮತಿಯವರು ವುಮೆನ್ಸ್ ಆ್ಯಂಡ್ ಚೈಲ್ಡ್ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನಲ್ಲಿ ಬಿಗ್ ಕಾಂಟ್ರಾಕ್ಟ್ರು ಕಮ್ಮ ಕಂಪ್ನಿ ಅಂತ ಕಮ್ಮ ಅಂತ ಕಮ್ಮ ಕಂಪ್ನಿ ಅಂತ ಇದರ ಬಗ್ಗೆ ರಾಜ್ಯ ಸರ್ಕಾರಗಳು ಏನು ಮಾಡ್ತಾ ಇದ್ದಾವೆ ಒಬ್ಬ ಐ ಪಿ ಎಸ್ ಅಧಿಕಾರಿ ಆದ ತಕ್ಷಣ ಸಾವಿರಾರು ಕೋಟಿಗಳನ್ನ ಯಾವ ರೀತಿ ಮಾಡ್ಬೋದು ಇಲ್ಲಿ ಕಿಶೋರ್ ಕುಮಾರ್ ಅಂತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟ್ರು ನನ್ನನ್ನು ಮನೆ ಕರೆಸಿ ಎರಡು ಕೋಟಿ ಕೇಳಿದ್ರು ಶೋತ್ ಕೇಳಿದ್ರು ಇಪ್ಪತ್ತು ಕೋಟಿ ಕೊಡಲೇಬೇಕು ಅಂತ ಕೇಳಿದ್ರು ಅಂತ ದಾಖಲೆ ಮಾಡಿದ್ದಾರೆ ಶ್ರೀಧರ್ ಅಂತಕ್ಕಂಥವ್ರು ನನ್ನನ್ನು ಇಟ್ಟುಕೊಂಡು ಹಲವಾರು ಸುಳ್ಳು ಕಂಪ್ಲೇಂಟ್ಗಳನ್ನ ಕೊಡಿಸಿ ಸುಮಾರು ಆತ ಬರೆದಿರೋ ಕಂಪ್ಲೇಂಟ್ನಲ್ಲೇ ಎಸ್ ಪಿ ಅವ್ರಿಗೆ ನೋಡಿ ಇಷ್ಟು ಇದ್ದೆ ಕಂಪ್ಲೇಂಟು ಯಾರತ ಎಷ್ಟೆಷ್ಟು ವಸೂಲಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಆತ ಕಂಪ್ಲೇಂಟ್ ಮುಖಾಂತರ ಕೊಟ್ಟಿದ್ದಾನೆ ಇಷ್ಟು ಕಂಪ್ಲೇಂಟು ಸಹಿ ಮಾಡಿ ನಾನು ಎಲ್ಲ ಯಾವ ರೀತಿ ಉಪಯೋಗಿಸ್ಕೊಂಡ್ರು ಏನೇನು ಮಾಡಿದ್ರು ಅಂತಕ್ಕಂಥದ್ದು ಸುಮಾರು ಹನ್ನೆರಡು ಅದು ಹದಿಮೂರು ಪೇಜ್ಗಳು ಕಂಪ್ಲೇಂಟ್ ಕೊಟ್ಟಿದ್ದಾನೆ ವಿತ್ ಡೀಟೇಲ್ಸು ಇದುವರೆಗೂ ಇದರ ಬಗ್ಗೆ ತನಿಖೆ ಆಗಿಲ್ಲ ಇಂಥ ಅಧಿಕಾರಿಯಿಂದ ಫೇರ್ ಎನ್ಕ್ವೈರಿ ಆಗ್ಲಿಕ್ಕೆ ಸಾಧ್ಯವಾ ಸರ್ಕಾರವನ್ನು ಮೆಚ್ಚಿಸ್ಲಿಕ್ಕೆ ವಿರೋಧ ಪಕ್ಷದವರನ್ನ ಬಡಿದ್ ಬಿಡೋದಕ್ಕೆ ಯೂತನ ಉಪಯೋಗಿಸ್ಕೊಳ್ತಾ ಇರ್ತಕ್ಕಂಥದ್ದು ಸರ್ಕಾರ ಇವತ್ತು ಟೂಲ್ ಆಗಿ ಪಾಪ ಮಂತ್ರಿಗಳು ಕುಳಿತುಕೊಂಡು ಬಹಳ ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ ಪ್ರಿಯಾಂಕಾ ಖರ್ಗೆ ಅವರು ಮಾಡ್ಕೊಂಡಿದ್ದಾರೆ ನನ್ನ ನಮ್ಮ ಜಿಲ್ಲಾ ಮಂತ್ರಿಯವರು ಮಾಡಿ ಯಾಕೆಂದ್ರೆ ಅವ್ರದ್ದು ಕೇಸ್ ನೆಕ್ಸ್ಟ್ ಬರ್ತಾ ಇದೆಯಲ್ಲ ಪ್ರಿಯಾಂಕಾ ಖರ್ಗೆ ಅವ್ರ ಮೇಲೆ ಕೇಸ್ ಇದೆ ಇವರು ಕೆರೆ ಕದ್ರು ಅಂತ ಒಂದು ಕೇಸ್ ಆಗ್ತಾ ಇದೆ ಇವಕ್ಕೆಲ್ಲ ನೆಕ್ಸ್ಟು ಈತ ಒಂದು ಅಲ್ಲಿ ಆ ಜಾಗದಲ್ಲಿ ಕುಂಡಿಸಿದ್ದಾರೆ ಇನ್ಸ್ಟಾಲ್ ಮಾಡಿದ್ದಾರೆ ಈಗ ಒಂದು ಕೆಲವೇ ತಿಂಗಳುಗಳಲ್ಲಿ ಬಚ್ಚೆ ಹೋಗ್ಬೇಕಲ್ಲ ಆತನ ಆಶೀರ್ವಾದ ಇವರಿಗೆಲ್ಲ ಬೇಕಾಗ್ತಲ್ಲ ಅದಕ್ಕೆ ಡಿಫೈನ್ ಮಾಡ್ಕೊಳ್ತಾ ಇದ್ದಾರೆ ಇವರೆಲ್ಲ ನಾವು ಕೇಳ್ತಾ ಇರ್ತಕ್ಕಂಥ ಕುಮಾರಸ್ವಾಮಿ ಅವ್ರ ಮೇಲೆ ತನಿಖೆ ಮಾಡೋದಕ್ಕೆ ಯಾರದೇ ಕುಮಾರಸ್ವಾಮಿ ಹಿಡಿದು ಇದು ನಮ್ದು ಯಾರ್ದು ಅಬ್ಜೆಕ್ಷನ್ ಇಲ್ಲ ಆದ್ರೆ ಒಬ್ಬ ಅಧಿಕಾರಿ ಆ ಇಲಾಖೆಯ ಮೊಹರಂ ಇಲ್ಲ ಆ ಇಲಾಖೆ ಸೈನ್ ಇಲ್ಲ ಕೇ ಕೇವಲ ಖಾಲಿ ಪೇಪರ್ನಲ್ಲಿ ರಜೆ ದಿವಸ ಟೈಪ್ ಮಾಡಿ ಇದನ್ನು ವೈರಲ್ ಮಾಡ್ತಾನೆ ಅಂದರೆ ಉದ್ದೇಶ ಏನು ಯಾರಾದರೂ ಟೈಪ್ ಮಾಡಿಸಿ ಇದನ್ನ ಕೇಳಿ ಸೈನ್ ಮಾಡಿಸ್ಕೊಟ್ಟಿದ್ದಾರಾ ಈತನೇ ಮಾಡಿದ್ದಾನ ರಜ ದಿವಸ ಯಾವ ಮೀಟಿಂಗ್ ಕರೆದಿದ್ದ ಮಾಡಲಿ ನಾವು ರಾಜಕೀಯ ನಾಯಕರುಗಳು ಅಪಾದನೆಗಳು ಮಾಡಿದಾಗ ಅವರು ನಾಲ್ಕು ಗೋಡೆಗಳ ಮಧ್ಯ ಕೂತ್ಕೊಂಡು ಅವರು ಮೀಟಿಂಗ್ಗಳನ್ನ ಮಾಡಿಕೊಂಡು ಯಾವ್ಯಾವ ಇನ್ಸ್ಟ್ರಕ್ಷನ್ಸ್ ಕೊಡಬೇಕು ಯಾರ್ಯಾರು ಧೈರ್ಯ ತುಂಬಬೇಕು ಆ ಕೆಲಸ ಮಾಡೋದು ನಮ್ದು ಅಬ್ಜೆಕ್ಷನ್ ಇಲ್ಲ ಯಾವುದೋ ಒಂದು ಪ್ರಾಣಿಗೆ ಹೋಲಿಸ್ಕೊಂಡು ಆತನ ಮಗ ಕನ್ನಡಿಲ ಆತ ನೋಡ್ಕೋಬೇಕು ಒಂದು ಸರಿ ಯಾವ ಪ್ರಾಣಿ ಯಾರು ಹೋಲ್ತಾರೆ ಅಂತಕ್ಕಂಥದ್ನ ಈ ರೀತಿಯ ಹೇಳಿಕೆಯನ್ನು ನಮ್ಮ ನಾಯಕರುಗಳ ಬಗ್ಗೆ ಕೊಡೋದೇ ಆದರೆ ಸರ್ಕಾರ ಅವನ್ನ ಬೆಂಬಲಿಸೋದೇ ಆದರೆ ಈ ಸರ್ಕಾರದ ನೈತಿಕತೆ ಎಲ್ಲಿಗಿದೆ ಎಲ್ಲಿಗೆ ಹೋಗ್ತಾ ಇದೆ ಇದು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ನ್ಯಾಯಾಲಯಗಳ ಬಗ್ಗೆ ಗೌರವ ಇಲ್ಲ ಇವರಿಗೆ ಸರ್ಕಾರದವ್ರಿಗೆ ತನಿಖೆಗಳ ಬಗ್ಗೆ ಗೌರವ ಇಲ್ಲ ಇವರು ಭಾರತ ದೇಶದಲ್ಲಿದ್ದಾರೋ ಇಲ್ಲ ಸಪ್ರೇಟ್ ದೇಶ ಮಾಡ್ಕೊಂಡಿದ್ದಾರೋ ನಮ್ಗೆ ಅರ್ಥ ಆಗ್ತಾ ಇಲ್ಲ ಮುಖ್ಯಮಂತ್ರಿಗಳು ನಾನು ತಗ್ಗಲ್ಲ ಬಗ್ಗಲ್ಲ ಜಗ್ಗಲ್ಲ ಇವ್ರ ಹಿಂದೆ ಏನು ಹೇಳಿದ್ರು ನಾನು ಕಾಂಗ್ರೆಸ್ನಲ್ಲಿದ್ದೆ ಹಂಸದ್ವಾರ ಭಾರದ್ವಾಜ ಕುತ್ಕೊಂಡು ಇವ್ರು ಏನೇನು ಮಾಡ್ತಾ ಇದ್ರಾಗ ನ್ಯಾಯಕ್ಕೋಸ್ಕರದ ಇವರು ಮಾಡ್ತಿದ್ದು ಇವರು ಮಾಡೋದು ಸರಿ ಬೇರೆಯವ್ರು ಮಾಡೋದು ತಪ್ಪಾ ನಾವು ಇದ್ವಲ್ಲ ಜೊತೆಲಾಗ ಹಂಸದ್ವಾರ ಭಾರದ್ವಾಜಕ್ಕೆ ಹೋಗ್ಬೇಕಾದ್ರೆ ಬರಬೇಕಾದ್ರೆ ನಾನು ಜೊತೆಲಿ ಇರ್ತಿದ್ದೆ ಆಗಲಿ ನ್ಯಾಯ ಅಂತಕ್ಕಂಥ ಈಚೆ ಬರಬೇಕು ತನಿಖೆಯಿಂದ ಸತ್ಯ ಹೊರಗಡೆ ಬರಬೇಕು ಇಂಥ ಅಧಿಕಾರಿಯಿಂದ ನಿಷ್ಪಕ್ಷವಾದ ತನಿಖೆ ಸಾಧ್ಯವಾ ಇದು ಪ್ರಶ್ನೆ ಇರ್ತಕ್ಕಂಥದ್ದು ಒಬ್ಬ ಕೇಂದ್ರ ಮಂತ್ರಿ ನೋಟಿಸ್ ತೆಗೆದುಕೊಳ್ಳದೆ ವಿಷಯ ಗೊತ್ತಾದ ತಕ್ಷಣ ಎನ್ಕ್ವೈರಿಗೆ ಹಾಜರಾಗಿದ್ದಾರೆ ಅಂದ್ರೆ ಬೇರೆ ಅವ್ರಿಗೆ ಕೋರ್ಟ್ಗೆ ಹೋದ್ರ ನಾನು ನೋಟಿಸ್ ಕೊಟ್ಟಿಲ್ಲ ಅದು ಇದು ಅಂತ ಮತ್ತೊಂದೇನ ಮಾಡೋದ ನೇರ ತನಿಖೆಗೆ ಬಂದ್ರಲ್ಲ ಇದನ್ನ ಇದಕ್ಕಿಂತ ಮುಂಚೆ ಎಲ್ಲ ಕಡೆ ವೈರಲ್ ಮಾಡೋದು ಮನಹಾನಿ ಆಗ್ತಕ್ಕಂಥ ಹೇಳಿಕೆಗಳು ಕೊಡೋದು ಮತ್ತೊಂದು ಮಾಡೋದು ಇದು ಸರ್ಕಾರ ನಡೆಸ್ತಕ್ಕಂಥ ರೀತಿ ನೀತಿನ ಇದು ಒಂದು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ ಮಾತೆತ್ತಿದ್ರೆ ಎತ್ತಿದ್ರೆ ಭ್ರಷ್ಟಾಚಾರ ತೆಗೆದ್ರೆ ನೀವು ಮಾಡಿದೀರ ನಾವು ಮಾಡ್ತೀವಿ ನೀವು ಮಾಡಿದಿರ ನಾವು ಮಾಡ್ತೀವಿ ವಿಧಾನಸಭೆಯಲ್ಲಿ ಮೂಡಾಗಣ ಕರೆಕ್ಟಾಗಿ ಚರ್ಚೆ ಆಗಿದ್ರೆ ಅಲ್ಲೇ ತೀರ್ಮಾನ ಆಗ್ತಿತ್ತು ವಿಷಯ ಯಾಕೆ ಕತ್ತು ಇವರು ಒಂದು ದಿವಸ ಮುಂಚೆನೆ ಯಾಕೆ ವಿಧಾನಸಭೆನ ಕ್ಲೋಸ್ ಮಾಡ್ಕೊಂಡು ಹೋದ್ರು ಅಸೆಂಬ್ಲಿನ ನಾವು ನೇರವಾಗಿ ಹೇಳ್ತಾ ಇದೀವಿ ಈ ರಾಜ್ಯದ ಚೀಫ್ ಸೆಕ್ರೆಟರಿ ಅವರಿಗೆ ತತ್ಕ್ಷಣ ಈತನ ಸಸ್ಪೆಂಡಲ್ಲಿ ಇಡಬೇಕು ತನಿಖೆ ಆಗಬೇಕು ಈತನ ಮೇಲೆ ಇರ್ತಕ್ಕಂಥ ಎಲ್ಲ ಆರೋಪಗಳಿಗೂ ಸಿ ಬಿ ಐ ಕೊಟ್ಟು ತನಿಖೆ ಆಗಬೇಕಾಗ್ತದೆ ಅಂದರೆ ನಾವು ಹೋಮ್ ಸೆಕ್ರೆಟರಿ ಅವ್ರಿಗೂ ಹೋಗ್ತೀವಿ ತನಿಖೆ ಮಾಡಿ ಜೊತೆಗೆ ನಾವು ಜನಾಂದೋಲನ ಮಾಡಬೇಕಾಗ್ತದೆ ಇವತ್ತು ನಮ್ಮ ನಾಯಕರಿಗೆ ಮಾಡಿರ್ತಕ್ಕಂಥ ಅವಮಾನವನ್ನು ಸಹಿಸ್ಕೊಂಡು ಯಾರು ಕೂತ್ಕೊಳ್ಳಿಕ್ಕಾಗೋದಿಲ್ಲ ಇವನು ಯಾರೋ ಇಲ್ಲಿ ಒಟ್ಟೆ ಪಾಡಗೋಸ್ಕರ ಬಂದಿರತಕ್ಕಂಥ ಅಧಿಕಾರಿ ನಾವು ಕಟ್ತಕ್ಕಂಥ ಟ್ಯಾಕ್ಸ್ನಲ್ಲಿ ಸಂಬಳ ಕರ್ಕೊಂಡು ಇರ್ತಕ್ಕಂಥವನು ಲೂಟಿ ಹೊಡೆಯೋದಕ್ಕೆಲ್ಲ ಇರೋದು ಇದನ್ನೊಬ್ಬ ಮುಖ್ಯಮಂತ್ರಿ ಮಂತ್ರಿಗಳು ಸಮರ್ಥಿಸ್ಕೋತಾರೆ ಅವನ್ನ ಅಂದ್ರೆ ನಾಳೆ ದಿವಸ ಇವ್ರಿಗೂ ಬರ್ತದ ಇಂಥದ್ದಿಕ್ಕ ಏನಾಗಿದೆ ಬೆಂಗಳೂರಿನಲ್ಲಿ ಹಿಂದೆ ನೀವೆಲ್ಲ ನೋಡ್ತಾ ಇದ್ದೀರಿ ಪ್ಯಾರಲಾಗಿ ಸೆಟಲ್ಮೆಂಟ್ ನಡೀತಾ ಇತ್ತು ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಕೂತ್ಕೊಂಡು ಇವ್ರು ಲೈಸೆನ್ಸ್ಡ್ ಎಲಿಮೆಂಟ್ಸ್ ಇವರು ಲೈಸೆನ್ಸ್ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಆಗ್ಬಿಟ್ಟಿದ್ದಾರೆ ಇವರೆಲ್ಲ ಅಧಿಕಾರ ಇದೆ ಎಲ್ಲಿ ಬೇಕಾದ್ರೆ ಕೇಸ್ ಹಾಕ್ತೀನಿ ಜೈಲಿಗೆ ಕಳಿಸ್ತೀನಿ ಸೆಟ್ಲ್ಮೆಂಟ್ ಬನ್ನಿ ಸೆಟ್ಲ್ಮೆಂಟ್ ಬರಲಿಲ್ಲ ಅಂದ್ರೆ ಕಾನ್ಸಿಕ್ವೆನ್ಸಸ್ ಫೇಸ್ ಮಾಡಿ ಬಹುತೇಕ ಈ ದಾಖಲೆಗಳು ನೋಡಿದ್ರೆ ಈ ಅಧಿಕಾರಿ ಎತ್ಕರ ಚೀಫ್ ಮಾಸ್ಟರ್ಸ್ ಕಾ ಮೊದ್ಲು ಹಿಂದಗಡೆ ಹಿಂದೆ ಹೇಳ್ತಾ ಇದ್ದು ಕಾರ್ಟಲ್ಗಳಿಗೆ ಒಬ್ಬೊಬ್ರು ಡಾನ್ಗಳು ಇರ್ತಾರೆ ಅಂತ ಆ ಥರ ಇರಬೇಕು ಅನಿಸ್ತಾ ಇದೀಗ ಇಂಥವ್ರಿಗೆ ಬೆಂಬಲ ಕೊಡ್ತಾರೆ ಸರ್ಕಾರ ಇವ್ರನ್ನ ನಿಷ್ಪಕ್ಷ ತನಿಖೆ ನಡೀತದ ಮುಖ್ಯಮಂತ್ರಿಗಳು ಹೇಳೇಬೇಕು ಬಿಡಿ ಅಂದರೆ ತನಿಖೆ ಅವ್ರದ್ದು ನಡೀತಾ ಇದೆಯಲ್ಲ ತನಿಖೆ ಅವ್ರು ಬರೆಸ್ಬೇಕಲ್ಲ ಅವ್ರ ಪರವಾಗಿ ಹೇಳಲೇಬೇಕು ಅವರು ಅದು ಎಲ್ಲೋ ದುರದೃಷ್ಟವಶದ ಕೋರ್ಟು ಅಬ್ಸರ್ವೇಷನ್ ಇಡೋದ್ರಿಂದ ಸ್ವಲ್ಪ ಭಯ ಇರಬೇಕು ಅಷ್ಟೇ ಇಲ್ಲಾಂದ್ರೆ ಹೆಂಗ್ ಹಂಗೆ ಬರ್ಸ್ಕೊಳ್ ನೋಡಿದ್ವಿ ತನಿಖೆಗಳನ್ನ ಯಾವ ರೀತಿ ತನಿಖೆ ಮಾಡಿದ್ರು ನಾಗಮಂಗಲದ ಕಂಡಕ್ಟ್ರ್ ತನಿಖೆ ಯಾವ ಥರ ನಡೀತು ಬೇರೆ ಬೇರೆಗೆ ಅಪ ಲಂಚದ ಅಪತಾರ ಬಂದಾಗ ಯಾವ ರೀತಿ ತನಿಖೆ ಮಾಡ್ರು ಅಂತಕ್ಕಂಥ ನಾವು ಕಣ್ಣಿಂದ ನೋಡ್ಬಿಟ್ಟಿದ್ದೀವಿ ಇವ್ರ್ ಇವ್ರು ಏನೇನು ಮಾಡ್ತಾ ಇದ್ರಿ ಹಂಸದ್ವಾರ ಭಾರದ್ವಾರ ಇದ್ದಾಗ ಇವತ್ತು ರಾಜ್ಯಪಾಲ ನಿಮಗೆ ನಿಮ್ಗೆ ತೊಂದರೆ ಆಯ್ತು ಅಂದಾಗ ರಾಜ್ಯಪಾಲ ಇದು ಮಾಡ್ತಾ ಅವತ್ತು ಅವತ್ತೇನು ಮಾಡ್ತಾ ಇದ್ರಿ ಯಡಿಯೂರಪ್ಪನವ್ರದ ಬೇಗ ಪರ್ಮಿಷನ್ ಕೊಡಿ ಕೊಡಿದ ನೀವು ಕೇಳ್ತಿರ್ಲಿವ ರಾಜಕಾರಣದಲ್ಲಿ ಕೇಳ್ತಾರೆ ಕೊಡೋದು ಬಿಡೋದು ಅವರು ಬಿಟ್ಟಿದ್ದು ಅಪ್ಪ ಇದು ನಾವು ರಾಜಕಾರಣಿಗಳು ಮಾತಾಡ್ತಕ್ಕಂಥದ್ದು ರಾಜಕೀಯ ಸ್ಟೇಟ್ಮೆಂಟ್ಗಳು ಅನ್ಸ್ಕೊಳ್ತದೆ ಅದನ್ನು ತನಿಖಾ ಸಂಸ್ಥೆಗಳಿಗೂ ಅಥವಾ ತನಿಖಾ ಸಂಸ್ಥೆಗಳಿರೋದು ಅವ್ರು ಕೆಲಸ ಮಾಡೋದಕ್ಕೆ ಸ್ಟೇಟ್ಮೆಂಟ್ ಮಾಡೋದಕ್ಕಲ್ಲ ನಾವು ರಾಜಕಾರಣ ಅದು ಸರ್ವಸಾಮರ್ಥ್ಯ ನಾನು ಕಾಂಗ್ರೆಸ್ ಇದ್ದಾಗ ಇವ್ರ ಬಗ್ಗೆ ಆಪಾದನೆ ಮಾಡ್ತಿದ್ನೇನೋ ಇಲ್ಲಿದ್ದಾಗ ಅವ್ರ ಬಗ್ಗೆ ಮಾಡಿದ್ವಿ ಇದು ರಾಜಕೀಯ ಸ್ಟೇಟ್ಮೆಂಟ್ಗಳಾಗ್ತವೆ ಆಗ್ತವೆ ವಾಸ್ತವಾಂಶ ಬೇರೆ ಇರ್ಬೋದು ವಾಸ್ತವಾಂಶ ತನಿಖೆಯಿಂದ ಬರಬೇಕು ನಾನು ಕೇಳ್ತಾ ಇರ್ತಕ್ಕಂಥ ಮೂಲ ಉದ್ದೇಶ ಇಂಥ ಅಧಿಕಾರಿಯಿಂದ ನಿಷ್ಪಕ್ಷವಾದ ತನಿಖೆ ಸಾಧ್ಯವಾ ಒಂದು ಸರ್ಕಾರನೇ ಅವ್ರನ್ನ ಇದು ಮಾಡಿರ್ತಕ್ಕಂಥ ಸರಿನಾ ಹಾಗಾದರೆ ಈ ಲೆಟ್ರ್ ಬರ್ಬೇಕಂತ ಸರಿನಾ ಸರಿ ಅಂತ ಒಪ್ಕೊಬೋಣ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅಥವಾ ಮಂತ್ರಿಗಳು ಆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ಗಳು ಅದನ್ನು ಡಿಫೆಂಡ್ ಮಾಡ್ಕೊಳ್ತಾರೆ ಅಂದರೆ ಆತ ಮಾಡ್ರೆ ಸರಿ ಅಂತ ಇರ್ಬೇಕಲ್ವಾ ನಿಮಗೆ ಸರಿ ಕಾಣಿಸ್ತಾ ಇದೆಯಾ ನೀವೇ ಹೇಳಿ ಕಾನೂನು ಕ್ರಮಕ್ಕೂ ಮುಂದುವ ಆತನ ಅಂಟಿಲ್ ಈ ಮಸ್ಟ್ ಬಿ ಫನಿಶ್ಡ್ ಅದನ್ನು ಹೋಮ್ ಸೆಕ್ರೆಟ್ರಿಯವ್ರಿಗೂ ಹೋಗ್ತೀವಿ ಇವತ್ತು ನಾವು ನಮ್ಮ ಚೀಫ್ ಸೆಕ್ರೆಟರಿ ಮನವಿ ಕೊಡ್ತೀವಿ ಯಾಕೆಂದರೆ ಈ ಸರ್ಕಾರದಲ್ಲಿ ನಮಗೆ ನಂಬಿಕೆ ಇಲ್ಲ ಈ ಸರ್ಕಾರ ಏನು ಎಷ್ಟು ಕೊಟ್ಟರು ಬೇಕಾದ್ರೆ ಎಲ್ಲಿ ಯಾವ ಪೋಸ್ಟ್ ಬೇಕಾದ್ರೆ ಯಾರನ್ನು ಬೇಕಾರ ತಂದು ಕುಂಡಿಸ್ತದೆ ನಾವು ಆ ಕೆಲಸ ಮಾಡೋದಿಲ್ಲ ನಾವು ಕಾನೂನು ಪ್ರಕಾರ ಯಾರ್ಯಾರ ಕೈಲಿ ಯಾರ್ಯಾರ ಕೈಲಿ ಇದೆ ಯಾರ್ಯಾರು ಕಾನೂನ ಕ್ರಮ ತೆಗೆದುಕೊಳ್ಳೋ ಅವ್ರಿಗೆ ಇದ್ದೀವಿ ಇದನ್ನು ಇಲ್ಲೇ ಬಿಡೋದಿಲ್ಲ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರಿಗೂ ತೊಗೊಂಡು ಹೋಗ್ತೀವಿ ಅಂತಿಮವಾಗಿ ಕೋರ್ಟ್ ಕಟ್ಟಲೆ ಅದು ತೊಗೊಂಡೋಗ್ತೀವಿ ಜೊತೆಗೆ ಬೀದಿ ಬೀದಿಗಳು ಇದರ ವಿರುದ್ಧ ಹೋರಾಟವನ್ನು ಸ್ಟಾರ್ಟ್ ಮಾಡ್ತಿವಿ ಇವ್ರೇನೋ ನಿರ್ಧಾರ ತೆಗೆದುಕೊಳ್ಳದೆ ಹೋದ್ರೆ ಅದನ್ನು ತನಿಖೆ ಮಾಡಬೇಕಲ್ವಾ ಊಹಿಸಿ ರಾಜ್ಯಪಾಲರ ಭವನದಲ್ಲೇ ಲೀಕ್ ಆಯ್ತು ಅಂತ ಹೇಳಕ್ಕೆ ತನಿಖೆ ಮಾಡಿದ್ದಾನ ಡಸ್ ಯು ಹ್ಯಾವ್ ಎನಿ ಎವಿಡೆನ್ಸಸ್ ಈ ಥರ ಲೀಕ್ ಮಾಡಿಕೊಂಡು ಈ ಥರ ತರ ಲೆಟರ್ನ ವೈರಲ್ ಮಾಡಿಕೊಂಡು ಇವನೇ ಮಾಡಿಲ್ಲ ಅಂತ ಏನು ಗ್ಯಾರಂಟಿ ಕಮ್ಯುನಿಕೇಶನ್ ಬಿಡುವ ಲೋಕಾಯುಕ್ತ ಅಂಡ್ ರಾಜ್ಯಪಾಲರು ಹೌದು ಅಲ್ಲಿ ಹೋಗ್ಬೇಕು ಇಲ್ಲೋಗು ಕಳ್ಳ ಏನಂತಾನೆ ನನ್ನ ಮೇಲೆ ಆಪಾದನೆ ಬಂತಂದ್ರೆ ಅಲ್ಲಿಂದ ಬಂತು ಅಂತ ಹೇಳ್ಬಿಡ್ತಾನೆ ತಪ್ಪಿಸ್ಕೋಬೇಕಾ ಆಪಾದನೆಯಿಂದ ರಾಜ್ಯಪಾಲ ಕೇಳಿದ್ದಾರೆ ಪ್ರಶ್ನೆನಾ ನನ್ನ ನಿಮ್ಮ ನಡೀತಾ ಇರ್ತಕ್ಕಂಥ ಪತ್ರ ವ್ಯವಹಾರಗಳು ಬೇರೆ ಕಡೆ ಹೇಗೆ ಹೋಗ್ತಾ ಇದೆ ಅಂತಕ್ಕಂಥದ್ದನ್ನ ರಾಜ್ಯಪಾಲರ ಪ್ರಶ್ನೆ ಮಾಡಿದಾರಲ್ಲ ಈಗ ಕುಮಾರಸ್ವಾಮಿ ಅವರು ಮೊನ್ನೆ ಪತ್ರಿಕಾ ಹೇಳಿಕೆಯಲ್ಲಿ ಕೊಟ್ಟರಲ್ಲ ಕೆಲವ್ರ ಮೇಲೆ ಅಪಾದನೆ ಮಾಡಿದ್ರು ಅದೆಲ್ಲ ಸುಳ್ಳು ಹಂಗಾದ ಅದಕ್ಕೆ ದಾಖಲೆ ಇಲ್ವಾ ಕಿಶೋರ್ ಕುಮಾರ್ ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ಇಲ್ಲೇ ಇದೆ ಎಫ್ಐಆರ್ ಇದೆ ಶ್ರೀಧರ್ ಅಂತಕ್ಕಂಥ ಒಂದು ಹನ್ನೆರಡು ಪೇಜ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಒಂದು ತನಿಖೆಯಲ್ಲಿ ಹೇಳ್ತಾರೆ ಲೋಕಾಯುಕ್ತದವ್ರಿಗೆ ನೀವು ಕೇಸನ್ನ ಇನ್ನು ಇನಿಷಿಯಲ್ ಸ್ಟೇಜಲ್ಲೇ ಮುಗಿಸ್ಬಿಡ್ತಾ ಇದ್ದೀರಿ ಇದು ಮಾಗೆ ಮಾಡದೆ ಕಣ ಅಂತ ಈ ಕೇಸೇ ಬೇಡ ಅಂತ ಸರ್ ಡಿಸ್ಮಿಸ್ ಮಾಡಿದ್ದಾರೆ ಇನಿಷಿಯಲ್ ಫಾರ್ಮಾಲಿಟೀಸಲ್ಲೇ ಮುಗಿಸೋದು ಕೇಸ್ ತನಿಖೆನೇ ಮಾಡೋದಿಲ್ಲ ಲೋಕಾಯುಕ್ತಕ್ಕಂಥ ಸಂತೋಷ್ ಹೆಗಡೆ ಅವರು ಇರ್ತಕ್ಕಂಥ ಇದ್ದಂಥ ಲೋಕಾಯುಕ್ತ ಈಗಿಲ್ಲ ಅದಕ್ಕೆ ಹಲ್ಲು ಮತ್ತೊಂದು ಮಗದೊಂದು ಎಲ್ಲನೂ ಕಿತ್ತಾಕ್ಬಿಟ್ಟಿದ್ದಾರೆ ಎ ಸಿ ಬಿ ನೇರವಾಗಿ ರಾಜ್ಯ ಸರ್ಕಾರ ಇವತ್ತು ಯಾವ ಸ್ಥಿತಿ ಮಾಡಿದ್ದಾರೆ ಕ್ಯಾಬಿನೆಟ್ ಏನು ಮಾಡ್ಬೇಕಾದ್ರೂ ಅಧಿಕಾರಿಗಳು ಏನೇ ಅಲ್ಲಿ ಯಾರು ಏನು ಹೇಳಿದ್ರೆ ಕ್ಯಾಬಿನೆಟ್ಗೆ ಬಂದು ಹೋಗಬೇಕು ಕ್ಯಾಬಿನೆಟಲ್ಲೇ ಪರ್ಮಿಷನ್ ತಗೋಬೇಕು ಅಂತಕ್ಕಂಥ ಮಾಡೋಕ್ಕೆ ಯಾಕೆ ಭಯನಾ ಅದೇ ಇದೇ ಪಬ್ಲಿಕ್ ಡೊಮ್ಯಾನ್ ಇದ್ದೀವಿ ರೀ ನಾವು ಪಬ್ಲಿಕ್ ಡಾಕ್ಯುಮೆಂಟ್ಸ್ಗಳು ಹೊರಗಡೆ ಹೋದ್ ಏನು ತಪ್ಪು ಏನು ಮಾಡ್ಕೊಂಡಿದ್ರು ಹೊಸ ಕಾನೂನು ಮಾಡ್ಕೊಂಡಿದ್ರಿ ಎಲ್ಲ ಕ್ಯಾಬಿನೆಟ್ಗೆ ಬರಬೇಕು ಪ್ರತಿಯೊಂದು ಕ್ಯಾಬಿನೆಟ್ಗೆ ಬರಬೇಕು ಹೊಸ ಹೊಸ ಇನ್ನೆಷ್ಟಿದ ಹಗರಣಗಳು ಎಲ್ಲೆಲ್ಲಿ ಬೈಲಿ ಬತ್ತವ ಯಾರೋ ಗೊತ್ತು ಎಲ್ಲರೂ ನೋಡಿದ್ದೀರಾ ಸರ್ಕಾರಿ ದುಡ್ಡಿನ ವಾಲ್ಮೀಕಿ ಹಗರಣ ಏನಾಯಿತು ನೇರವಾಗಿ ಡ್ರಾ ಮಾಡ್ಕೊಳ್ಳೋದು ಎಲ್ಲರೂ ಕೇಳಿದ್ದೀರಾ ಇಟ್ ಈಸ್ ದ ಫಸ್ಟ್ ಕೈಂಡ್ ಆಫ್ ಕರಪ್ಷನ್ ಕರ್ನಾಟಕದಲ್ಲಿ ಬರೀ ಸುಳ್ಳು ನಾವು ಕೊಟ್ಟಿದ್ದೀವಿ ಗ್ಯಾರಂಟಿ ಎಲ್ರಿ ಗ್ಯಾರಂಟಿ ಕೊಡ್ತಾವ್ರಿ ಹದಿನೈದು ಕೆ ಜಿ ಅಕ್ಕಿ ಕೊಡ್ತಾವ್ರಾ ಹಾಂ ಬಸ್ ಚಾರ್ಜ್ಗಳನ್ನ ಬಸ್ ಒಂದಿಷ್ಟು ತ್ರೀ ಮಾಡ್ಕೊಂಡು ಫ್ರೀ ಕೊಟ್ಟರೆ ಫ್ರೀ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ಎರಡು ಕಾಲು ರೂಪಾಯಿದ ಎಲೆಕ್ಟ್ರಿಸಿಟಿ ಚಾರ್ಜ್ನ ಏಳುವರೆ ರೂಪಾಯಿ ಮಾಡಿಕೊಂಡು ಇನ್ನೂರು ಯೂನಿಟ್ ಕೊಡ್ತಾರಾ ಇನ್ನೂರು ಯೂನಿಟ್ ಯಾರಿಗಾರ ಇವ್ರು ಹೇಳಿಲ್ಲ ಇನ್ನೂರು ಯೂನಿಟ್ ಕೊಡ್ತೀವಿ ಅಂತ ಅಕ್ಕಿ ಮೋದಿಯವರು ಕೊಡ್ತಾರೆ ಅಕ್ಕಿನ ಕೊಟ್ಬಿಟ್ಟು ನಾವು ಕೊಡ್ತಾ ಇದ್ದೀವಿ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಡಿವಿಯೇಷನ್ ಆಗೋದು ಬೇಡ ದಯಮಾಡಿ ಈ ಅಧಿಕಾರಿ ವಿರುದ್ಧ ಕ್ರಮ ಆಗಲೇಬೇಕು ಅಂತಕ್ಕಂಥದ್ದು ನಾವು ಮಂಡ್ಯ ಸಂಸದರ ಪರವಾಗಿ ಮಂಡ್ಯ ಜಿಲ್ಲಾ ಜನತೆಯ ಪರವಾಗಿ ಕೇಳ್ಕೊಡ್ತೀವಿ